Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಬೇಸಿಗೆ ತುಂಬ ಉರಿ ಬಿಸಿಲು ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಸೆಕೆ, ಬಿಸಿಲು ತುಂಬ ಕೂಡ ಇದೆ. ಹಾಗೆ ಇವತ್ತು ಒಂದು ಜ್ಯೂಸ್ ಸಿಂಪಲ್ಲಾಗಿರುವ ಮನೆಯಲ್ಲಿರುವಂಥ ಪದಾರ್ಥಗಳಿಂದ ನಾನು ಮಾಡಿ ಸಿಂಪಲ್ಲಾಗಿ ಒಂದು ಜ್ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಯಾವ ಥರ ಮಾಡ್ತೀನಂತ ತೋರಿಸ್ತೀನಿ, ನೋಡ್ಕೊಂಬನ್ನಿ ಫ್ರೆಂಡ್ಸ್. ಹಾಗೆ ಒಂದು ಬಟ್ಲ ಸಕ್ಕರೆ ತೊಗೊಂಡೇನಿ ರೀ. ಹಾಗೆ ಕಾಮ್ ಕಸ್ತೂರಿ ಬೀಜ ಒಂದಿಷ್ಟು ನೆನೆಯೋಕ್ಕಿಟ್ಟಿದ್ದೆ. ಹಾಗೆ 2 ಏಲಕ್ಕಿ, ಒಂದು ಅರ್ಧ ಲೆಮನು ಇಷ್ಟು ತೊಗೊಂಡು ನಾನು ಮಾಡ್ತಾಯಿದ್ದೀನಿ ನೋಡಿ. ಒಂದು ಗ್ಲಾಸಲ್ಲಿ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕೊಳ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿದರೆ ಗುರ್ತಾಗುತ್ತೆ ಅಲ್ಲ ನಿಮ್ಗೆ. ಈಗ ಅರ್ಧ ನಿಂಬೆ ಹುಳು ಏನದ ಅದನ್ನು ನಾನು ಹಿಂಡ್ತಾ ಇದ್ದೀನಿ. ಫುಲ್ ಅರ್ಧ ಹೋಳನೆ ಲೆಮನು ಹಿಂಡ್ಕೊರಿ ಚೆನ್ನಾಗಿ. ಫುಲ್ ರಸ ತಗೊಂಡ್ಬಿಡಿ. ರಸ ತಕ್ಕೊಂಡ ನಂತರ ಏನು ಮಾಡಬೇಕು ಅನ್ನೋದು ಹೇಳ್ತೀನಿ ನಿಮ್ಗೆ. ಒಂದು ಸ್ವಲ್ಪನೇ ನಾನು ನೀರು ಹಾಕೊಳ್ತಾ ಇದ್ದೀನಿ. ಕೋಲ್ಡ್ ನೀರು ಅದನ್ನು ಕೂಡ ಫ್ರಿಜ್ಜಲ್ಲಿ ಇಟ್ಟಿದ್ದೆ ನೀರು ನಾನು, ಕೋಲ್ಡ್ ನೀರು ಅದನ್ನು ಹಾಕ್ಕೊಂಡೆ. ಇವಾಗ ಅದಕ್ಕೆ ನಾನು ಸಕ್ಕರೆ ಏನು ಹಾಕ್ಕೊಂಡಿರ್ತೀವಲ್ಲ ಅದೆಲ್ಲನೂ ಕರ್ಗೋಗ್ಬೇಕು. ಆ ಥರ ನಾವು ಸ್ಪೂನಿಂದ ತಿರುಗಾಡ್ಬೇಕಾಗ್ತದೆ. ಇಲ್ಲಾಂದರೆ ತಳದಲ್ಲಿ ಸಕ್ಕರೆ ಹಾಗೆ ಕುಂತ್ಬಿಡುತ್ತೆ ಫ್ರೆಂಡ್ಸ್. ಹಂಗಾಗಿ ಒಂದು ಸ್ಪೂನಿಂದ ನಾವು ಈ ಥರ ತಿರುಗಿಸ್ತಾ ಇರಬೇಕು ಸಕ್ಕರೆ ಕರ್ಗೋವರೆಗೆ. ಈ ಥರ ನಾವು ಸ್ಪೂನಿಂದ ತಿರುಗಿಸ್ತಾ ಇರಬೇಕು. ಆನಂತರ ನಾನು ಕಾಮಕಸ್ತೂರಿ ಬೀಜ ಏನಂತ ಹೇಳ್ತೀವಲ್ಲ ಅದನ್ನು ನಾನು ನೀರೊಳಗೆ ಹಾಕಿಟ್ಟಿತ್ತು, ಅದನ್ನು ನಾನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಏಲಕ್ಕಿ ಪೌಡ್ರು ಕೂಡ ನಾನು ಅದನ್ನು ಏಲಕ್ಕಿ ಏನದಲ್ಲ ಅದನ್ನು ನಾನು ಇವಾಗ ಪೌಡ್ರು ಮಾಡಿ ಹಾಕ್ತೀನಿ ಅದನ್ನು ಕೂಡ. ಈಗ ಐಸ್ ಕ್ಯೂಬ್ ಅದಲ್ಲ ಅವನ್ನ ಹಾಕೋತಾ ಇದ್ದೀನಿ ನೋಡಿ. ಇವಾಗ ಹಾಕ್ಕೊಂಡು ಇನ್ನೂ ಒಂದು ಎರಡು ಹಾಕ್ಕೊಳ್ತೀನಿ. ಒಂದು ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ಳಿ. ಮನೆಯಲ್ಲಿ ಮಾಡಿರುವ ತಂಪು ಪಾನೀಯ ತುಂಬಾ ಇಷ್ಟ ಆಗುತ್ತೆ, ಈಸಿಯಾಗಿ ಮಾಡ್ಕೋಬೋದು ಸಿಂಪಲ್ಲಾಗಿ. ಇಷ್ಟ ಆಗಿತ್ತಂದ್ರೆ ಫ್ರೆಂಡ್ಸ ನನ್ನ ವಿಡಿಯೋ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮನೆಯಲ್ಲಿ ಏನಿರುತ್ತೆ ಅದರಲ್ಲೇ ನಾವು ಈ ಥರ ಪಾನೀಯ ಮಾಡಿಕೊಂಡು ಕುಡಿಬೋದು. ದೇಹಕ್ಕೂ ತಂಪು, ಹಾಗೆ ಲೆಮನ್ ಕೂಡ ಮತ್ತು ಕಾಮಕಸ್ತೂರಿ ಬೀಜ ಏನಂತ ಹೇಳ್ತೀವಲ್ಲ ಅದನ್ನು ಕೂಡ ದೇಹಕ್ಕೆ ತುಂಬಾ ತಂಪು ಮಾಡುತ್ತೆ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಬೆಳಗ್ಗೆ ಕೂಡ ನಾವು ಅದನ್ನು ನೀರೊಳಗೆ ಹಾಕ್ಕೊಂಡು ಕುಡಿಬೋದು.
ಬೆಳಗ್ಗೆ ಬ್ರಷ್ ಮಾಡಿದ ನಂತರ ಹೀಟ್ ಏನಿರುತ್ತಲ್ಲ ಅಂಥದ್ದು ಕೂಡ ನಿವಾರಣೆ ಆಗುತ್ತೆ ಇದರಿಂದ. ಸಿಂಪಲ್ ಆಗಿರುವಂಥ ಒಂದು ಜ್ಯೂಸು ರೆಡಿ ಆಯ್ತು ನೋಡಿ, ಲೆಮನ್ ಜ್ಯೂಸು. ನೋಡಿ, ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.